ಕನ್ನಡದ ಜನಪ್ರಿಯ ಟಿವಿ ನಿರೂಪಕಿ ಮತ್ತು ನಟಿ ಅನುಶ್ರೀ ತಮ್ಮ ನಿರೂಪಣಾ ಕೌಶಲ್ಯದಿಂದಲೇ ಕೋಟ್ಯಂತರ ಅಭಿಮಾನಿಗಳನ್ನು ಗಳಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ, ಕನ್ನಡ ಕಿರುತೆರೆ ಪ್ರಶಸ್ತಿ ಸಮಾರಂಭ ಮುಂತಾದ ಹಲವಾರು ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾಗಿ ಮೆರೆದಿರುವ ಅನುಶ್ರೀ ತಮ್ಮ ವೃತ್ತಿಜೀವನದಲ್ಲಿ ಸಾಕಷ್ಟು ಯಶಸ್ಸು ಗಳಿಸಿದ್ದಾರೆ. ಈ ಯಶಸ್ಸು ಅವರ ಆರ್ಥಿಕ ಸ್ಥಿತಿಗೂ ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತಿದೆ. ಅನುಶ್ರೀ ಅವರ ಒಟ್ಟು ಆಸ್ತಿ ಸುಮಾರು 50 ಕೋಟಿ ರೂಪಾಯಿಗಳಷ್ಟು ಇದೆ ಎಂದು ವರದಿಗಳು ಸೂಚಿಸುತ್ತವೆ. ಈ ಆಸ್ತಿಯು ಟಿವಿ ಕಾರ್ಯಕ್ರಮಗಳು, ಚಲನಚಿತ್ರಗಳು ಮತ್ತು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ಸಂಪಾದನೆಯಾಗಿದೆ. ಅವರು ಒಂದು ಎಪಿಸೋಡ್ಗೆ ಸುಮಾರು 1 ಲಕ್ಷ ಸಂಭಾವನೆ ಪಡೆಯುತ್ತಾರೆ ಎಂಬ ಮಾಹಿತಿ ಕೂಡ ಲಭ್ಯವಿದೆ. 2. ಈ ಮೂಲಕ ಅವರು ಕನ್ನಡದ ಟಾಪ್ ಎನ್ಸಿಗಳಲ್ಲಿ ಒಬ್ಬರಾಗಿದ್ದಾರೆ. ಅವರು ಬೆಂಗಳೂರಿನ ಹೊರವಲಯದಲ್ಲಿ ಐಷಾರಾಮಿ ಮನೆ ಹೊಂದಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ಮನೆ ಆಧುನಿಕ ಸೌಲಭ್ಯಗಳಿಂದ ಕೂಡಿದ್ದು ಅವರ ಜೀವನ ಶೈಲಿಯ ಪ್ರತಿಬಿಂಬವಾಗಿದೆ. ಜೊತೆಗೆ ಅನುಶ್ರೀ ಅವರ ಬಳಿ ಹೈಎಂಡ್ ಕಾರುಗಳ ಸಂಗ್ರಹವೂ ಇದೆ. ಈ ಎಲ್ಲವುಗಳು ಅವರ ದುಡಿತ ಮತ್ತು ಶ್ರಮದ ಫಲವಾಗಿ ನಿರ್ಮಿತವಾಗಿವೆ. ಅನುಶ್ರೀ ತಮ್ಮ ವೈಯಕ್ತಿಕ ಜೀವನದಲ್ಲೂ ಹೊಸ ಅಧ್ಯಾಯ ಆರಂಭಿಸಿದ್ದಾರೆ. 2025ರ ಆಗಸ್ಟ್ನಲ್ಲಿ ಅವರು IT ಉದ್ಯೋಗಿ ರೋಷನ್ ಅವರನ್ನು ವೈವಾಹಿಕ ಜೀವನಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಮದುವೆ ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಖಾಸಗಿ ರೀತಿಯಲ್ಲಿ ನೆರವೇರಿತು. ಮದುವೆಯಲ್ಲಿ ಅವರು ಕನ್ನಡದ ಸೂಪರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಗೌರವ ಸಲ್ಲಿಸಿದ ರೀತಿಯು ಅಭಿಮಾನಿಗಳ ಮನಗೆದ್ದಿತು. ಅನುಶ್ರೀ ತಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿ ಶ್ರಮದಿಂದ ಯಶಸ್ಸು ಗಳಿಸಿರುವ ವ್ಯಕ್ತಿ. ಬಡತನದಿಂದ ಆರಂಭಿಸಿ ಇಂದು ಕೋಟ್ಯಂತರ ಆಸ್ತಿಗೆ ಒಡತಿಯಾಗಿರುವುದು ಅವರ ಪರಿಶ್ರಮದ ಸಾಕ್ಷ್ಯವಾಗಿದೆ. ಅವರು ಹತ್ತಾರು ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾರೆ. ಅವರ ಜೀವನ ಶೈಲಿ, ಆಸ್ತಿ ವಿವರಗಳು ಮತ್ತು ವೃತ್ತಿ ಜೀವನದ ಸಾಧನೆಗಳು ಇಂದಿನ ಯುವಜನತೆಗೆ ಪ್ರೇರಣೆಯ ಮೂಲವಾಗಿವೆ.